ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತೊಂದು ವಿಶೇಷವಾದ ವಿಡಿಯೋನೇ ಅನ್ಬೋದು. ಯಾಕಪ್ಪ ಅಂತ ಕೇಳಿದರೆ ಇಲ್ಲಿ ಬೆಳೆಗಳ ಬಗ್ಗೆ ಹಾಗೆ ಕಬ್ಬಿನ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ತರ್ತಾ ಇದ್ದೀನಿ. ಈಗ ಮತ್ತೊಂದು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಹೆಲ್ಪ್ಫುಲ್ ವಿಡಿಯೋವನ್ನು ತರಬೇಕಂತ ಅಂದ್ಕೊಂಡಿದ್ದೀನಿ. ಸಾಕಷ್ಟು ರೈತರು ಹಸು ಸಾಕಣೆ, ಎಮ್ಮೆ ಸಾಕಣೆ, ಹೀಗೆ ದನಕರುಗಳನ್ನು ಸಾಕೊಂಡು ಸರಿಯಾಗಿ ಮೇಂಟೈನ್ ಕೂಡ ಮಾಡ್ತಾ ಇರ್ತಾರೆ. ಅದರ ಬಗ್ಗೆ ಒಂದು ಕೊಟ್ಟಿಗೆ ನಿರ್ಮಾಣವನ್ನು ಕಡಿಮೆ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಒಂದು ದನಗಳ ಕೊಟ್ಟಿಗೆ ನಿರ್ಮಾಣವನ್ನು ಯಾವ ರೀತಿ ನಾವು ಮಾಡ್ಬೋದು, ಇಲ್ಲಿ ನಾವು ಪ್ರಾಕ್ಟಿಕಲಾಗಿ ಮಾಡಿ ಕಡಿಮೆ ಒಂದು ಖರ್ಚಿನಲ್ಲಿ ಒಂದು ಸುಸಜ್ಜಿತವಾದ ಒಂದು ಹತ್ತು ದನಗಳಿಗೆ ಆಗುವಷ್ಟು ಒಂದು ದನಗಳ ಕೊಟ್ಟಿಗೆಯನ್ನು ನಾವು ನಿರ್ಮಾಣವನ್ನು ಮಾಡ್ಕೊಂಡಿದ್ದೀವಿ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ನಿಮ್ಮ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಈ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈಗಲೇ ಲೈಕ್ ಕೊಟ್ಕೊಂಡು ನೋಡಿ, ಯೂಸ್ಫುಲ್ ಆದರೆ ಅದನ್ನು ಅಳವಡಿಸ್ಕೊಳ್ಳಿ ನೀವು ಕೂಡ. ತುಂಬ ಒಂದು ಉಪಯುಕ್ತ. ಮತ್ತು ಹೀಗೆ ಎಷ್ಟು ಖರ್ಚು, ಎಷ್ಟು ವೆಚ್ಚ, ಎಷ್ಟು ಏನೇನು ಪರಿಕರಗಳು ಬೇಕಾಗಿದ್ದವು, ಯಾವ ರೀತಿ ನಿರ್ಮಾಣವಾಯಿತು ಅನ್ನೋದನ್ನು ಎ ಟು ಜೆಡ್ ಸಂಪೂರ್ಣವಾಗಿ ಮೊದಲಿನಿಂದ ಹಿಡ್ಕೊಂಡು ಲಾಸ್ಟ್ ತನಕನೂ ಎಲ್ಲನೂ ಆ ವಿಡಿಯೋ ಮುಖಾಂತರ ಇಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಈಗ ಪೂರ್ಣಗೊಂಡಿರ್ತಕ್ಕಂಥ ಈಗ ನಮ್ಮ ಒಂದು ದನಗಳ ಕೊಟ್ಟಿಗೆ. ಇದನ್ನು ಸಂಪೂರ್ಣವಾಗಿ ಇಲ್ಲಿ ಚಿತ್ರೀಕರಣ ತೋರಿಸ್ತಾ ಇದ್ದೀನಿ, ವಿಡಿಯೋನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದನ್ನು ಮೊದಲಿನಿಂದಲೂ ನಾವು ಇದಕ್ಕೆ ಮಾಡಿರ್ತಕ್ಕಂಥ ಖರ್ಚು ಆಗಿರ್ಬೋದು, ವೆಚ್ಚ ಆಗಿರ್ಬೋದು, ಇದರ ಬಗ್ಗೆ ಸಂಪೂರ್ಣವಾದ ವಿಡಿಯೋ, ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಳ್ಳಿ. ಇದು ನೋಡಿ, ಈ ರೀತಿ ಮೊದಲು ನಾವು ಒಂದು ಹದಿನೇಳು ಹದಿನೇಳು ಇಂಟು ಇಪ್ಪತ್ತೊಂದು ಅಂತ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಜಾಗದಲ್ಲಿ ಅದನ್ನು ಸುಮ್ಮ ಚೆನ್ನಾಗಿ ಒಂದು ಅಡಿಪಾಯವನ್ನು ಹಾಕ್ಕೊಂಡು ಲೈನ್ ಮುಖಾಂತರ ಈ ರೀತಿ ನಮಗೆ ಒಂದು ಪಾಯ ತೆಗೆದುಕೊಟ್ಟಿದ್ರು. ಈ ರೀತಿ ಒಂದು ಅನುಕೂಲವಾಗುವ ರೀತಿಯಲ್ಲಿ ನಾವು ಒಂದು ಮನೆ ಹತ್ತಿರ ಇರತಕ್ಕಂಥ ಒಂದು ಖಾಲಿ ಜಾಗದಲ್ಲಿ ಈ ರೀತಿ ಒಂದು ದನಗಳ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಬೇಕು ಅಂತ ಈ ರೀತಿ ಮಾಡ್ಕೊಂಡಿದ್ದೀವಿ. ಇದನ್ನು ಪಾಯಿ ತಕ್ಕೊಂಡು ಇದರಲ್ಲಿ ಈ ಕಲ್ಲುಗಳನ್ನು ತುಂಬಿಕೊಂಡು ನಂತರ ಈ ಕೆಂಪು ಇಟ್ಟಿಗೆ ಅಂತ ಬರ್ತವೆ, ಈ ಹಜರಾ ಇಟ್ಟ ಇಟ್ಟಿಗೆ ಅಂತ ಒಂದು ಇಟ್ಟಿಗೆಗೆ ಇಲ್ಲಿ ನಮಗೆ ನಲವತ್ತೇಳು ರೂಪಾಯಿಗೆ ಒಂದು ಇಟ್ಟಿಗೆ ಅಂತೆ ಖರ್ಚಾಯಿತು. ಆ ರೀತಿ ಅವನ್ನ ಒಂದು ಐನೂರು ಇಟ್ಟಿಗೆಯನ್ನು ನಾವು ಇಲ್ಲಿ ತೆಗೆದುಕೊಂಡು ಬಂದಿದ್ದೇವೆ. ಐನೂರು ಇಟ್ಟಂಗೆ ಇಟ್ಟಿಗೆಯನ್ನು ತಕ್ಕೊಂಡು ಕೆಳಗೆ ಇಲ್ಲಿ ಬಿಳಿ ಕಲ್ಲು ಅನ್ಬೋದು, ಈ ವೈಟ್ ಕಲ್ಲು, ಅವು ಕೂಡ ಒಂದು ನಾಲ್ಕೈದು ನೂರು ಕಲ್ಲುಗಳು ಅವು ಕೂಡ ಬೇಕಾಗ್ತವೆ. ನಂತರ ಅವನ್ನ ಕೆಳಗೆ ಫೌಂಡೇಶನ್ ಸ್ಟೆಪ್ ಮೊದಲಿನ ಸ್ಟೆಪ್ನಲ್ಲಿ ಅದನ್ನು ಹಾಕ್ಕೊಂಡು ನಂತರ ಈ ಒಂದು ಕೆಂಪು ಅಜ್ರ ಇಟ್ಟಂಗಿ ಅನ್ಬೋದು, ಅವುಗಳನ್ನು ನಾವು ಇಲ್ಲಿ ಈ ರೀತಿ ಪಾವೆ ತಕ್ಕೊಂಡು ಅದರಲ್ಲಿ ಕಲ್ಲುಗಳನ್ನು ಹಾಕ್ಕೊಂಡು ಪಾಯೆಯನ್ನು ಭರ್ತಿ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ತಾ ಇದ್ದೀವಿ. ಇದು ನಾನು ತೋರಿಸ್ತಾ ಇರೋದು ಮೊದಲಿನಿಂದ ಲಾಸ್ಟ್ವರೆಗೂ ಎಲ್ಲ ಪ ಪರಿಪೂರ್ಣವಾದ ವಿಡಿಯೋನ ನಾನು ಮಾಡಿಟ್ಕೊಂಡಿದ್ದೆ. ಹಾಗೆ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು, ಇದು ಯಾರಿಗಾದರೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡು ಇದನ್ನು ಸಂಪೂರ್ಣವಾದ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ ಅಂದರೆ ನಿಮಗೆ ಇದರ ಬಗ್ಗೆ ಯಾವುದೋ ಒಂದು ಐಡಿಯಾ ಕೂಡ ನಿಮಗೂ ಕೂಡ ಬರುತ್ತೆ. ನೀವು ಇಂಥ ಒಂದು ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಯಾರೆಲ್ಲ ಅಂದ್ಕೊಂಡಿರ್ತಾರೆ ಎಲ್ರಿಗೂ ಒಂದು ಸದುಪಯೋಗವಾಗಲಿ. ಎಷ್ಟು ಖರ್ಚು ಆಗ್ಬೋದು, ಎಷ್ಟು ದನಗಳಿಗೆ ಎಷ್ಟು ನಾವು ವೆಚ್ಚ ಮಾಡ್ಬೋದು, ಯಾವ ರೀತಿ ನಿರ್ಮಾಣ ಮಾಡ್ಕೋಬೇಕು ಮತ್ತು ಯಾವ ರೀತಿ ಒಂದು ಸುಸಜ್ಜಿತವಾದ ಈಗ ಹೈಟೆಕ್ ಪದ್ಧತಿಯಲ್ಲಿ ನಾವು ಮಾಡ್ಕೊಳ್ಬೇಕು ಅಂತಕ್ಕಂಥ ಸಂಪೂರ್ಣವಾದ ವಿಡಿಯೋ ಈ ವಿಡಿಯೋದಲ್ಲಿದೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಂಡು ಇದರ ಬಗ್ಗೆ ನಿಮಗೆ ಒಂದು ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಹಾಗೆ ನಮ್ಮ Krushiyinda khushi ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈಗ ಪಾವೆ ತುಂಬುವುದು ಅಂತಾರೆ. ಈ ಪಾವೆ ತುಂಬುವುದನ್ನು ಇಲ್ಲಿ ನಾವು ಒಂದು ಸರಿಯಾದ ಕ್ರಮವನ್ನು ಅಳವಡಿಸಿಕೊಂಡು ಅದರಲ್ಲಿ ಹಾಕ್ತಕ್ಕಂಥ ಎಲ್ಲ ಪರಿಕರಗಳನ್ನು ಅದರಲ್ಲಿ ಜೋಡಿಸಿಕೊಂಡು ನಮ್ಮ ಪದ್ಧತಿ ಪ್ರಕಾರ ನಾವು ಅಡಿಪಾಯವನ್ನು ಹಾಕ್ತಾ ಇದ್ದೇವೆ ಇಲ್ಲಿ. ನೋಡಿ, ಇನ್ನು ಈ ರೀತಿ ನಾವು ಮಾಡ್ಕೊಳ್ತೀವಿ. ನೀವು ಯಾವ ರೀತಿ ಮಾಡ್ಕೊಳ್ತೀರಾ ಹೇಗೆ ಅಂತ ನೀವು ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಅಡಿ ಪಾವೆ ತುಂಬುವಾಗ ಅದಕ್ಕೆ ಸಾಕಷ್ಟು ಈ ಸಾಮಗ್ರಿಗಳು, ಹಾಗೆ ಐದು ಥರ ಕಾಳುಗಳು, ಹಾಗೆ ಇನ್ನೂ ಏನೇನು ಕೆಲವೊಂದು ಸಾಮಗ್ರಿಗಳನ್ನು ಅದಕ್ಕೆ ಹಾಕಿ ಪಾಯೆಯನ್ನು ಕೊಡ್ತಕ್ಕಂಥ ಒಂದು ಕೆಲವೊಂದಿಷ್ಟು ಸಾಮಗ್ರಿಗಳನ್ನು ಅದರಲ್ಲಿ ಹಾಕಿ ಅದನ್ನು ಸರಿಯಾಗಿ ಪಾವೆನ ತುಂಬಿಕೊಳ್ಬೇಕಾಗತ್ತೆ.
ಏನು ನಿಮಗೆ ಗೊತ್ತಿರೋ ವಿಚಾರಣೆ ಆದರೂ ಕೂಡ ನಾನು ಪರಿಪೂರ್ಣವಾಗಿ ಸ್ಟಾರ್ಟಿಂಗ್ದಿಂದ ಹಿಡ್ಕೊಂಡು ಎಂಡಿನ ತನಕ ಎಲ್ಲ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಇದನ್ನು ವಿಡಿಯೋ ಮಾಡಿದ್ದೀನಿ. ಅದಕ್ಕಾಗಿ ಇದನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಳ್ಳಿ, ಇಡೀ ಸಂಪೂರ್ಣ ಮಾಹಿತಿ ಕೂಡ ಇದರಲ್ಲಿ ಲಭ್ಯವಿದೆ.
ಕಡಿಮೆ ವೆಚ್ಚದಲ್ಲಿ ಒಂದು ಪರಿಪೂರ್ಣ ಒಂದು ಕೊಟ್ಟಿಗೆಯನ್ನು ನಾವು ಯಾವ ರೀತಿ ನಿರ್ಮಾಣ ಮಾಡಬೇಕು ಅಂತ, ಇದಕ್ಕೆ ಆಗಿರ್ತಕ್ಕಂಥ ಖರ್ಚು ವೆಚ್ಚ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ, ಅರ್ಧಂಬರ್ಧ ನೋಡ್ಕೊಳ್ಬೇಡಿ. ಪೂರ್ತಿಯಾಗಿ ನೋಡಿದರೆ ಏನೋ ಒಂದು ಐಡಿಯಾ ಬರ್ಬೋದು ನಿಮಗೂ ಕೂಡ.
ಕಲ್ಲುಗಳು ಬೇಕಾಗ್ತವೆ. ತಳದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕ್ಕೊಂಡು ಅಡಿಪಾಯ ಬಹಳ ಭದ್ರವಾಗಿ ಬುನಾದಿ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಮೊದಲನೇ ಒಂದು ತಳದಲ್ಲಿ ಇರ್ತಕ್ಕಂಥ ಫೌಂಡೇಶನ್ ಮಾಡೋ ಟೈಮ್ದಾಗ ಈ ರೀತಿ ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ಈ ಕೆಳಗೆ ನಾವು ಭದ್ರವಾಗಿ ಹಾಕಬೇಕಾಗುತ್ತೆ. ಅದರ ನಂತರ ಒಂದು ಗೋಡೆ ನಿರ್ಮಾಣವನ್ನು ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಮರಳು ಒಂದು ಟಿಪ್ಪರ್ ಅಂತಾರೆ, ಒಂದು ಟಿಪ್ಪರ್ ಇದು ಒಂದು ಏಳು ಸಾವಿರ ರೂಪಾಯಿ ನಮಗಿಲ್ಲಿ ಖರ್ಚಾಗಿದೆ ಟಿಪ್ಪರ್ ಮುಖಾಂತರ. ಹಾಗೆ ಇದೇ ಟಿಪ್ಪರ್ ಮುಖಾಂತರ ಈ ಬಿಳಿ ಕಲ್ಲುಗಳನ್ನು ನಾವು ತರಿಸ್ಕೊಂಡಿದ್ದೀವಿ. ಇದು ಕೂಡ ಒಂದು ಟಿಪ್ಪರ್ಗೆ ಐದು ಸಾವಿರ ಅಂತ ನಮಗೆ ಖರ್ಚಾಗಿದೆ. ಹಾಗೆ ಮರಳು ಹಾಗೆ ಈ ಬಿಳಿ ಕಲ್ಲು ಎರಡು ಕೂಡಿ ಅದಕ್ಕೆ ಮರಳಿಗೆ ಏಳು ಸಾವಿರ ರೂಪಾಯಿ, ಇದಕ್ಕೆ ಈ ಕಲ್ಲಿಗೆ ಐದು ಸಾವಿರ ರೂಪಾಯಿ ಅಂತೆ ನಾವು ತೊಗೊಂಡು ಬಂದಿದ್ದೀವಿ. ಈಗ ಕೆಂಪು ಇಟ್ಟಿಗೆ ಮುಖಾಂತರ ನಾವು ಕಟ್ತಾ ಇದ್ದೀವಿ. ಕೇವಲ ಇವನ್ನ ಐನೂರು ಇಟ್ಟಂಗಿಯನ್ನು ನಾವು ಇಲ್ಲಿ ತರಿಸ್ಕೊಂಡಿದ್ದೀವಿ. ಐನೂರು ಇಟ್ಟಂಗಿ, ಇನ್ನೂ ಒಂಥರ ಇಟ್ಟಂಗಿ ಇದೆ, ಮುಂದೆ ನೋಡುವ ನೋಡಿದ ಮೇಲೆ ನಿಮಗೆ ಅರ್ಥ ಆಗತ್ತೆ. ಸಿಮೆಂಟಿನ ಪತ್ರಾಸುಗಳು ಮೇಲೆ ಈ ಕೆಂಪು ಇಟ್ಟಿಗೆ ಕಡಿಮೆ ಬಿದ್ದ ನಂತರ ಮತ್ತೆ ನಾವು ಈ ದಾಂಡೇಲಿ ಇಟ್ಟಿಗೆ ಅಂತ ಮೂವತ್ತೇಳು ರೂಪಾಯಿಗೆ ಒಂದರಂತೆ ಅವನು ಕೂಡ ಒಂದು ಮುನ್ನೂರ ಐವತ್ತು ಇಟ್ಟಿಗೆಯನ್ನು ನಾವು ಇಲ್ಲಿ ತರಿಸ್ಕೊಂಡಿದ್ವಿ. ಮುನ್ನೂರ ಐವತ್ತು ಇಟ್ಟಿಗೆ, ಹಾಗೆ ಈ ಇಪ್ಪತ್ತ ನಾಲ್ಕು ಎಂಟು ಫೂಟಿನ ಈ ಸಿಮೆಂಟ್ ಶೀಟ್ಗಳು ಕೂಡ ಬೇಕಾಗುತ್ತವೆ ಇದಕ್ಕೆ. ನೋಡಿ, ಈ ರೀತಿ ನಿರ್ಮಾಣವನ್ನು ಮಾಡ್ಕೊಂಡಿವಿ. ದನಗಳಿಗೆ ಮೇವು ತಿನ್ನಲು ಒಂದು ದಾವಣಿ ಅಂತ ನಾವು ಮಾಡ್ಕೊಳ್ತೀವಿ ಇಲ್ಲಿ. ಇದನ್ನು ಈ ರೀತಿ ಗೋಡೆಗೆ ಪ್ಲಸ್ ಮಾಡಿಕೊಂಡು ಇದನ್ನು ಕೂಡ ನಿರ್ಮಾಣ ಮಾಡ್ತಾಯಿದ್ದೀವಿ. ಕೆಳಗೆ ಒಂದು ಕಲ್ಲಿನಲ್ಲಿ ಮಾಡಿಕೊಂಡು ನಂತರ ಅದರಲ್ಲಿ ಈ ದನಗಳನ್ನು ಕಟ್ಟಲು ಬಳಿಗಳನ್ನು ಕೂಡ ಇಲ್ಲಿ ಜೋಡಿಸ್ಬೇಕಾಗತ್ತೆ. ಈ ರೀತಿ ಬಳಿಗಳನ್ನು ಜೋಡಿಸ್ಕೊಂಡು ದನಗಳಿಗೆ ಆಗುವಷ್ಟು ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ. ಮತ್ತು ಸರಿಯಾಗಿ ಗಾಳಿ ಬೆಳಕು ಎಲ್ಲ ಬರಬೇಕಂತ ಕಿಟಕಿಗಳನ್ನು ಕೂಡ ಸಾಕಷ್ಟು ಬಿಟ್ಕೊಂಡಿದ್ದೀವಿ. ನೀವು ನೋಡ್ಬೋದು, ಕಿಟಕಿಗಳು ಬೇಕಾಗ್ತವೆ. ಯಾಕಂದರೆ ಗಾಳಿ ಬೆಳಕು ಸರಿಯಾಗಿ ಪ್ರಮಾಣದಲ್ಲಿ ದನಗಳಿಗೆ ಅವಶ್ಯವಾಗಿರ್ತದೆ. ಅದಕ್ಕಾಗಿ ಅದನ್ನು ಕೂಡ ಇಲ್ಲಿ ನಾವು ಮಾಡ್ಕೋಬೇಕಾಗತ್ತೆ. ಅದರ ನಂತರ ನಾವು ಕಾಂಕ್ರೀಟ್ ಹಾಕುವುದಾಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಈ ರೀತಿ ಒಂದು ಸುಸಜ್ಜಿತವಾದ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಬೇಕು. ಅವು ಮಲಮೂತ್ರಗಳಾಗಲಿ ಸರಿಯಾಗಿ
ಹಿಂದ್ಗಡೆ ಬೀಳುವ ರೀತಿಯಲ್ಲಿ ಅದನ್ನು ಮಾಡ್ಕೋಬೇಕಾಗತ್ತೆ. ನಾವು ಈ ರೀತಿ ಒಂದು ಜಾಸ್ತಿ ಸಿಮೆಂಟ್ ಹಾಕ್ಕೊಂಡು ಅದನ್ನು ಸರಿಯಾಗಿ ಮಾಡಬೇಕಾಗತ್ತೆ. ಈ ರೀತಿ ನಾವು ಇದನ್ನು ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಇದನ್ನು ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಎಲ್ಲರಿಗೂ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಇದನ್ನು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಇದರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಒಂದು ಮಾಹಿತಿ ಅದು ಬೇಕಾಗಿದ್ದರೆ ಕೂಡ ನನ್ನನ್ನು ವಿಚಾರಿಸ್ಬೋದು, ನಾನು ರಿಪ್ಲೈ ಕೂಡ ಮಾಡ್ತೀನಿ. ಸಿಮೆಂಟು, ಮರಳು, ಇಟ್ಟಿಗೆ, ಹಾಗೆ ಗೌಂಡಿ ಪಗಾರಗಳು, ಈ ರೀತಿ ಪ್ರತಿಯೊಂದನ್ನು ಇದರಲ್ಲಿ ಹೇಳ್ತೀನಿ. ಇದಕ್ಕೆ ಟೋಟಲಾಗಿ ಎಷ್ಟು ಖರ್ಚು ಬಂತಂತ ಲಾಸ್ಟ್ ಮೂಮೆಂಟಲ್ಲಿ ಹೇಳ್ತೀನಿ ನಾನು. ಅದನ್ನು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ಇದು ನೋಡಿ, ಈ ರೀತಿ ಒಳಗೆ ಅದರಲ್ಲಿ ಪೈಪ್ ಲೈನ್ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ. ಏನಾದರೂ ನಾಳೆ ದನಕರುಗಳಿಗೆ ನೀರು ಕುಡಿಸಲು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ರೀತಿ ಅದರಲ್ಲಿನೇ ಪೈಪ್ಲೈನ್ ಕೂಡ ಮಾಡಿದ್ದೀನಿ ನೋಡಿ. ಇದು ನಮ್ಮ ಒಂದು ಸ್ವಂತ ವಿಚಾರ, ಇದು ಉಪಯೋಗ ಆದರೆ ಆಗ್ಬೋದು ಅಂತ ಮಾಡ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಅದಕ್ಕೆ ನೀರಿನ ಕನೆಕ್ಷನ್ ಕೂಡ ಕೊಟ್ಟಿಲ್ಲ. ಖರ್ಚು ಅಗತ್ಯ. ಸುಸಜ್ಜಿತವಾದ ಒಂದು ನಿರ್ಮಾಣ ಕಾರ್ಯ ನಾವು ಕೈಗೊಳ್ಳಬೇಕಾದ್ರೆ ಒಂದಿಷ್ಟು ಸ್ವಲ್ಪ ಖರ್ಚು ಆಗ್ಬೋದು. ಖರ್ಚಾದರೂ ಕೂಡ ಅದೊಂದು ಶಾಶ್ವತ ಖರ್ಚು ಅನ್ಬೋದು. ತುಂಬ ಚೆನ್ನಾಗಿ ನಾವು ಅದನ್ನು ಮೇಂಟೆನೆನ್ಸ್ ಮಾಡ್ಕೊತ ಹೋಗ್ಬೋದು. ಏನು ಹೆಚ್ಚಂದರೆ ಏನು ಒಂದು ಅಷ್ಟೇನು ಖರ್ಚಲ್ಲ ಸ್ನೇಹಿತರೆ. ಇದರ ಬಗ್ಗೆ ವಿಡಿಯೋ ಕೊನೆಯಲ್ಲಿ ನಾನು ಇದರ ಬಗ್ಗೆ ಸಂಪೂರ್ಣವಾದ ವೆಚ್ಚವನ್ನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಎಂಟುನೂರ ಐವತ್ತು ಇಟ್ಟಿಗೆಗಳು ಒಟ್ಟಿನಲ್ಲಿ ಇದಕ್ಕೆ ಒಂದು ಐವತ್ತು ಚೀಲ ಸಿಮೆಂಟು, ಹಾಗೆ ಒಂದು ನಾಲ್ಕು ಬರಾಸು ಮರಳು, ಈ ರೀತಿ ಒಂದು ಕಲ್ಲುಗಳು ಆಗಲಿ ಆಗಿರ್ಬೋದು. ಈ ರೀತಿ ಪ್ರತಿಯೊಂದನ್ನು ಇದರಲ್ಲಿ ಮೆನ್ಷನ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ಪೂರ್ತಿಯಾಗಿ ನೋಡ್ಕೊಂಡ್ಮೇಲೆ ನಿಮಗೆ ಏನಾದರೂ ಒಂದು ಐಡಿಯಾ ಬರ್ಬೋದು. ಏನಾದರೂ ನಿಮಗೆ ಅನಿಸಿಕೆಯನ್ನು ಕಮೆಂಟ್ ಕೂಡ ಮಾಡಿ. ಇದು ಮೂತ್ರ ಲಿಕ್ವಿಡ್ ರೂಪದಲ್ಲಿ ಗೊಬ್ಬರವನ್ನು ನಾವು ತಯಾರು ಮಾಡಬೇಕಂತ ಒಂದು ಸೇಫ್ಟಿ ಟ್ಯಾಂಕ್ ಕೂಡ ಮಾಡ್ಕೊಂಡಿದ್ದೀವಿ ಹಿಂದೆ ಮೂತ್ರಗಳನ್ನು ಶೇಖರಣೆ ಮಾಡಲು. ಇಪ್ಪತ್ತ ನಾಲ್ಕು ಎಂಟು ಫೂಟಿನ ಒಂದು ಸಿಮೆಂಟ್ ಶೀಟ್ಗಳು ಕೂಡ ಇದಕ್ಕೆ ಅವಶ್ಯವಾಗಿದ್ದು, ಅವನ್ನು ಕೂಡ ನಾವು ಐದುನೂರ ಐವತ್ತು ರೂಪಾಯಿಗೆ ಒಂದರಂತೆ ಖರೀದಿ ಮಾಡಿಕೊಂಡು ಅವನು ಕೂಡ ಹಾಕಿದ್ದೀವಿ. ಇಪ್ಪತ್ನಾಲ್ಕು ಸೀಟ್ ಜೋಡಣೆ ಮಾಡಿದ್ದೀವಿ ಇದಕ್ಕೆ. ನಮ್ಮಲ್ಲಿ ಸ್ಟಾಕ್ ಇರತಕ್ಕಂಥ ನಮ್ಮ ಕಬ್ಬಿಣದ ಒಂದು ಎರಡು ಇಂಚ್ ಕಬ್ಬಿಣ ಪೈಪ್ಗಳನ್ನು ಕೂಡ ನಾವು ಈ ಮೇಲಿನ ಈ ತಾಟ್ ರೆಡಿ ಆಗಲು ಅದನ್ನು ಕೂಡ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಮತ್ತು ಹೊರಗೆ ಒಂದು ಮತ್ತು ದನಗಳನ್ನು ಕಟ್ಟಲು ಅಲ್ಲಿ ಒಂದು ಅನುಕೂಲ ಆಗೋ ರೀತಿ ಮತ್ತು ಒಂದು ಸಿಮೆಂಟ್ ತಗಡು ಹಾಕ್ಕೊಂಡು ಅದನ್ನು ಕೂಡ ಹೊರಗೊಂದು ಒಳಗೊಂದು ಈ ರೀತಿ ಪರಿಪೂರ್ಣವಾದ ಮೇಲೆ ಈ ರೀತಿ ತಯಾರಾಗಿದೆ ಸ್ನೇಹಿತರೆ. ಇದು ನಿಮಗೆ ನೋಡ್ಕೊಳ್ಳಿ. ವಿಡಿಯೋ ಬಗ್ಗೆ ಏನಾದರೂ ನಿಮ್ಮ ಅನಿಸಿಕೆ ಇದ್ದರೂ ಕೂಡ ಕಮೆಂಟ್ ಮಾಡಿ, ಅದನ್ನು ರಿಪ್ಲೈ ಮಾಡ್ತೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಸಂಪೂರ್ಣವಾಗಿ ಇದು ನಾಲ್ಕಾರು ಕಿಟಕಿಗಳನ್ನು ಸುಸಜ್ಜಿತವಾಗಿ ಕಟ್ಟಿ ಆಗಿರ್ಬೋದು. ಈಚೆ ಕಡೆ ಮತ್ತೆ ಬಿಚ್ಚಿ ದನಗಳನ್ನು ಕಟ್ಟಲು ಮತ್ತು ಒಂದು ಎರಡು ಹೊರಗೆ ಕೂಡ.
ಹೌದು, ಇಷ್ಟೆಲ್ಲ ನೋಡಿದ ಮೇಲೆ ನಿಮಗೂ ಕೂಡ ಒಂದು ಕುತೂಹಲ ಇದ್ದೇ ಇರುತ್ತೆ, ಎಷ್ಟು ಖರ್ಚು ವೆಚ್ಚ ಎಷ್ಟಾಗಿರ್ಬೋದು ಅಂತಕ್ಕಂಥ ಒಂದು ಕುತೂಹಲ. ಇನ್ನೇನು ತಡ ಮಾಡಲ್ಲ ಸ್ನೇಹಿತರೆ, ಹೇಳೇ ಬಿಡ್ತೀನಿ. ಇದಕ್ಕೆ ಬಂದಿರತಕ್ಕಂಥ ಒಂದು ಖರ್ಚು ಎಷ್ಟು ಅಂತ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತಿಳಿಸಿಕೊಟ್ಟೆ ಕೊಡ್ತೀನಿ. ಇದಕ್ಕೆ ಬಂದಿರತಕ್ಕಂಥ ಖರ್ಚು ಕೇವಲ ಒಂದು ಎರಡು ಲಕ್ಷ ಒಳಗೆ ಹೊರಗೆ ಆಗಿರ್ಬೋದು ಸ್ನೇಹಿತರೆ. ಎರಡು ಲಕ್ಷಕ್ಕಿಂತ ಏನು ಹೆಚ್ಚು ಆಗಿಲ್ಲ, ಏನು ಕಡಿಮೆ ಆಗಿಲ್ಲ, ಹೆಚ್ಚು ಕಡಿಮೆ ಅಷ್ಟಾಗಿರ್ಬೋದು, ಒಂದು ಅಂದಾಜು ಲೆಕ್ಕ ಅನ್ಬೋದು. ತುಂಬ ಚೆನ್ನಾಗಿ ನಿರ್ಮಾಣವಾಗಿದೆ. ಇದನ್ನು ಕೂಡ ನೀವು ಕೂಡ ಒಂದು ಅಳವಡಿಸ್ಕೊಂಡು ಒಂದು ಸುಸಜ್ಜಿತವಾದ
ಕೊಟ್ಟಿಗೆಯನ್ನು ನೀವು ಕೂಡ ನಿರ್ಮಾಣ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ಇಂಥ ಒಂದು ವಿಡಿಯೋ, ಒಳ್ಳೆಯ ವಿಡಿಯೋಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.